ಸರ್, ವೆಹಿಕಲ್ ಬರ್ತಿದೆ.
ನಿಮಗೆಲ್ಲ ತಿಳಿದಿರೋ ಹಾಗೆ ಇವತ್ತು ರಾಷ್ಟ್ರೀಯ ಶಿಕ್ಷಣ ದಿನ ಅಂಥೇಳಿ ಇದನ್ನು ಎರಡು ಸಾವಿರದ ಎಂಟರಿಂದ ಏನಪ್ಪ ನವೆಂಬರ್ ಹನ್ನೊಂದನೇ ತಾರೀಕಿನ ರಾಷ್ಟ್ರೀಯ ದಿನ ಅಂತ ಆಚರಿಸುವಂಥ ಒಂದು ಪದ್ಧತಿಯನ್ನು ನಮ್ಮ ಕೇಂದ್ರ ಸರ್ಕಾರ, ಅವತ್ತಿನ ಕೇಂದ್ರ ಸರ್ಕಾರ ಇದನ್ನು ಜಾರಿಗೆ ತಂದಿದೆ. ಹಾಗಾಗಿ ದೇಶದಾದ್ಯಂತ ನವೆಂಬರ್ ಹನ್ನೊಂದು ಹನ್ನೊಂದನ್ನು ರಾಷ್ಟ್ರೀಯ ಶಿಕ್ಷಣ ದಿನ ಅಂತ ಆಚರಿಸ್ತೀವಿ. ನಿಮಗೆಲ್ಲ ಅದರ ವಿಶೇಷತೆ ಈಗಾಗಲೇ ತಿಳಿದಿದೆ. ಯಾಕೆಂದರೆ ಏನಪ್ಪ ಅದರ ವಿಶೇಷತೆ ಅಂದರೆ ಅಲ್ವಾ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವ್ರು ಹುಟ್ಟಿದಂಥ ದಿನ. ಅವರು ಈ ದೇಶದ ಮೊಟ್ಟ ಮೊದಲ ಶಿಕ್ಷಣ ಮಂತ್ರಿಯಾಗಿದ್ದರು. ಮೊಟ್ಟ ಮೊದಲು ಸ್ವತಂತ್ರ ನಂತರ ಸರ್ಕಾರ ರಚನೆ ಆಯ್ತಲ್ಲ, ಆ ಸರ್ಕಾರ ರಚನೆ ಆದಾಗ ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿರ್ತಾರೆ. ಆಗ ಆ ಸಂಪುಟ ಇದೆಯಲ್ಲ, ಅದು ಬಹಳ ಮುಖ್ಯ ನೋಡಿ. ಅದು ಎಂತೆಂಥವ್ರು ಇರ್ತಾರೆ ಅಂದ್ರೆ ಆಗ ನಿಮ್ಗೆ ಗೊತ್ತಲ್ವಾ, ಸರ್ದಾರ್ ವಲ್ಲಭಾಯ್ ಪಟೇಲ್ ಆ ಸಂಪುಟದಲ್ಲಿ ಇರ್ತಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಾನೂನು ಮಂತ್ರಿ ಆಗಿರ್ತಾರೆ. ನಿಮಗೆಲ್ಲ ನೋಡಿ ಎಂತೆಂಥ ಮೇಧಾವಿಗಳಿರ್ತಾರೆ ಅಲ್ಲಿ. ಆ ಸಂಪುಟದಲ್ಲಿ ಶಿಕ್ಷಣ ಮಂತ್ರಿಯಾಗಿ ಅಬುಲ್ ಕಲಾಂ ಆಜಾದ್ ಅವರನ್ನ ಆಯ್ಕೆ ಮಾಡಬೇಕು ಅಂದರೆ ಅವರು ಎಷ್ಟು ಮಟ್ಟಿಗೆ ಬುದ್ಧಿವಂತಿಕೆ ಮತ್ತು ದೇಶ ಪ್ರೇಮ ಮತ್ತು ಒಂದು ಲೀಡರ್ಶಿಪ್ ಕ್ವಾಲಿಟಿಯನ್ನು ಹೊಂದಿದ್ರು ಅಂತ ಮಕ್ಕಳು. ಯಾಕೆಂದ್ರೆ ಭಾರತ ಸರ್ವಧರ್ಮಗಳ ಭಾರತ, ಹಾಗಾಗಿ ಎಲ್ಲ ಜಾತಿ ಧರ್ಮ ಜನಾಂಗವನ್ನು ಸಮಭಾವದಿಂದ ಸರ್ವರಿಗೂ ಅವಕಾಶಗಳನ್ನು ಕೊಟ್ಟು ದೇಶ ನಡೆಸಿದ್ರೆ ಅದು ಪ್ರಜಾಪ್ರಭುತ್ವ. ಕೆಲವು ಒಂದೇ ಜಾತಿಯರು ಅಥವಾ ಒಂದೇ ಧರ್ಮದಲ್ಲಿದ್ದರೆ ಅದು ಪ್ರಜಾಪ್ರಭುತ್ವ ಅಂತ ಅನಿಸ್ಕೊಳ್ಳಲ್ಲ. ಹಾಗಾಗಿ ಅವತ್ತಿನ ಒಂದು ನಮ್ಮ ಸ್ವತಂತ್ರ ಭಾರತದಲ್ಲಿ ಒಂದು ಈ ಶಿಕ್ಷಣ ಕ್ಷೇತ್ರ ಯಾವ ಮಟ್ಟದಲ್ಲಿತ್ತು ನೋಡಿ. ಇವತ್ತು ನಾವೆಲ್ಲ ಘೋಷಣೆ ಕೂಗ್ದು ಅಲ್ವಾ, ಶಿಕ್ಷಣವೆಂಬುದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ. ಯಾಕೆಂದ್ರೆ ಅದು ಪಂಚಿಂಗ್ ಡೈಲಾಗ್, ಅದು ಸಾಮಾನ್ಯ ಡೈಲಾಗ್ ಅಲ್ಲ. ಕೆಲವು ಸರಿ ಸುಮ್ಮನೆ ಇರ್ತವೆ, ಕೆಲವೊಂದು ಪಂಚಿಂಗ್ ಡೈಲಾಗ್ ಇರ್ತವೆ, ಅವು ಜನರನ್ನ ಮಲಗಿರನ್ನ ಬಡ್ದೆಬ್ಬಿಸ್ಬಿಡ್ತಾವಂತೆ ಅಲ್ವಾ. ಅದೇ ಮಲಗಿದ್ದವ್ರನ್ನ ಬಡ್ದೆಬ್ಬಿಸ್ಬಿಟ್ರೆ ಮತ್ತೆ ಇರಲ್ಲ. ಈಗ ನನ್ಗೆ ಯಾಕೆಂದ್ರೆ ಆ ಹೇಳಿಕೆ ಕೊಟ್ಟಂತರು ಅಂಬೇಡ್ಕರ್ ಅವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಈ ಶೋಷಿತರು ಅಥವಾ ಯಾರಿಗೆ ಅವಕಾಶ ವಂಚಿತರಾಗಿರ್ತಕ್ಕಂಥ ಅಲ್ಪಸಂಖ್ಯಾತರಾದಂಥ ಮುಸ್ಲಿಮ್ಸ್ ಅಥವಾ ಕ್ರಿಶ್ಚಿಯನ್ ಇತರ ಸಮುದಾಯಗಳಾಗಿರ್ಬೋದು ಅಥವಾ ದಲಿತರಾಗಿರ್ಬೋದು, ಅವರು ನಿದ್ದೆಯಲ್ಲಿದ್ದಂಗಿದ್ದಾರೆ. ಅವರು ಒಮ್ಮೆ ಎದ್ದು ನಿಂತ್ರೆ ಅವರು ಆನೆ ಗುಣದವರು ಅಂತ ಹೇಳ್ತಾರೆ. ಒಮ್ಮೆ ಎದ್ದು ನಿಂತ್ರೆ ಆನೆ ಮಲಗಿರ್ತದಂತೆ, ಎದ್ದು ನಿಂತ್ರೆ ಮತ್ತೆ ಅದು ಮಲಗಲ್ಲ, ಸುಮಾರು ಗಂಟೆಗಳ ಕಾಲ ಅದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಚಲಿಸ್ತದಂತೆ. ಹಾಗೆ ಆ ಥರ ಯಾರು ಅರಿವಿನಿಂದ ಅರಿವಿನ ಕೊರತೆಯಿಂದ ಶಿಕ್ಷಣದಿಂದ ವಂಚಿತರಾಗಿರ್ತಾರೋ ಅಂಥ ಸಮುದಾಯವನ್ನು ನಾವೇನು ಮಾಡಬೇಕು, ಶಿಕ್ಷಣ ಕೊಟ್ಟು ಅವ್ರನ್ನ ಜಾಗೃತಿ ಮಾಡಿ ಈ ದೇಶದ ಅಭಿವೃದ್ಧಿಯಲ್ಲಿ, ದೇಶದ ಒಂದು ನೌಕರಿ ಅಥವಾ ಉದ್ಯೋಗದಲ್ಲಿ ಅವ್ರು ಪಾಲ್ಗೊಳ್ಳಂಗೆ ಅವ್ರನ್ನ ಏನು ಮಾಡಬೇಕಪ್ಪ, ಅವ್ರನ್ನ ತಯಾರು ಮಾಡಬೇಕು. ಅದೇ ನಿಜವಾದ ದೇಶ ಪ್ರೇಮ ಮತ್ತು ದೇಶ ಸೇವೆ. ಯಾಕೆ ಮಾತು ಹೇಳ್ತೀನಿ ಅಂದರೆ, ಒಂದು ಕಡೆ ಅಬುಲ್ ಕಲಾಂ ಆಜಾದ್ ಒಂದು ಕಡೆ ಒಂದು ಮಾತಾ ಹೇಳ್ತಾರೆ, ನೀವು ಒಬ್ಬನಿಗೆ.